ತೇಜಸ್ವಿಯವರ ಹೆಸರು ಹೇಳೋದು, ಒಂದು ಪುಸ್ತಕ ಓದ್ಕೊಳ್ಳೋದು, ಒಂದು ಬಿರಿಯಾನಿ ತಿನ್ಕೊಳ್ಳೋದು, ಒಂದು ಕಬಾಬು ಅವ್ರಿಗೆ ಇಕ್ಕೋದು, ತಿನ್ಕೊಳ್ಳೋದು ಅಂತ ಮುಖ್ಯ. ಇನ್ನೊಬ್ರು ಶ್ರೀರಾಮ್ ಅಂತೇಳಿ ಇವ್ರಿಗೆ ದುಡ್ಡು ಕೊಡ್ತಾರಲ್ಲ, ಪುಸ್ತಕ ಪ್ರಕಾಶನ, ಇವ್ರು ಪುಸ್ತಕ ಮಾರುವಂಥದ್ದು, ಪ್ರಿಂಟ್ ಮಾಡುವಂಥದ್ದು ಎಲ್ಲ ಮಾಡ್ತಾರಲ್ಲ, ಅವರು ಕಾಸು ಕೊಡ್ಬೇಕು, ಹತ್ಕೊಂಡು ಪತ್ಕೊಂಡು ಕೊಡೋರು. ಮತ್ತು ಈಗ ಬೆಲೆ ಎಲ್ಲ ಜಾಸ್ತಿ ಆಗಿದೆ ಅಂದ್ರೆ ತಡಿಯೋ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ 10,000ದವರೆಗೂ ಮಾಡವ್ರೆ. ಅವರು ಬಿರಿಯಾನಿ ಮರ್ತು ಬಿಡ್ತಾರೇನೋ ಅಂದ್ರೆ ಫೋನ್ ಮಾಡಿಬಿಟ್ಟು, ಲೋ ಹುಷಾರಿಲ್ಲ ಪ್ರಸಾದ್ ಹೇಳ್ಬಿಡು, ಬಿರಿಯಾನಿ ಮಧ್ಯಾಹ್ನ ಕಳಿಸೋದು ಮರಿಬೇಡ, ಮನೆ ಕೊಡ್ತೀನಿ, ಬಿರಿಯಾನಿನೇ ಮಧ್ಯಾಹ್ನ ಮರೆಯೋದು ಬೇಡ ಅಂದ್ರು. ಅವ್ರಿಗೆ 84 ವರ್ಷ ಆಗ್ತಾ ಬಂದಿದೆ.
ಅವರು ತೇಜಸ್ವಿಯವರೆಲ್ಲ ಈಗ ನಾವು ತುಂಬ ಗೆಳೆಯರು.
ಸ್ನೇಹಿತರು, ಬಿರಿಯಾನಿ ಮರಿಬೇಡ, ಏನ್ ಮರೆತರು ಏನು ಅಂದ್ರು, ಬಿರಿಯಾನಿ ಮರಿಬೇಡ. ಅವ್ರು ಎಂಥ ಬಾಡ್ಬಾಕ ಅಂದ್ರೆ, ಒಂದ್ಸತಿ ಅವರು ತೇಜಸ್ವಿಯವರು ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದಾಗ ಒಂದು ಕೋಳಿ ಅವ್ರ ಕಾರ್ಗೆ ಸಿಕ್ಕೋಯ್ತದೆ. ಏನು ಕೋಳಿ ಕಾರ್ಗೆ ಸಿಕ್ಕೋಯ್ತದೆ, ನಜ್ಗುಜ್ಜಿ ಆಗೋಯ್ತದೆ. ಹೇ ನಿಲ್ಸು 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 ತೇಜಸ್ವಿ ಅಂತ ಅಂದ್ಬಿಟ್ಟದ್ದು ಕಾರ ನಿಲ್ಸ್ಬಿಟ್ಟು ಆ ಮಾಂಸ ಗೊರ್ಕೋತಿದ್ರಂತೆ ಬಿರಿಯಾನಿ ಮಾಡುವ ಅಂತ. ಯಾರು ನಮ್ ಕಾಸು ಕೊಡ್ತಾರಲ್ಲ ಶ್ರೀರಾಮ್ ಅವರು, ಅವ್ರ ಕಾರ್ನ ನಿಲ್ಸ್ಬಿಟ್ಟು ಹಂಗೆ ಎತ್ಕೊತಿದ್ರಂತೆ. ಹಿಂಗೆ ನಮ್ಮ ತೇಜಸ್ವಿಯವರು ಕೂಡ ಇವ್ರು ಹೇಳ್ದಾಗೆ ಭಾರಿ ಬುದ್ಧಿವಂತರು. ಆದ್ರೂ ಕೆಲವು ಸರ್ತಿ ಭಾರಿ ಎಡ್ ಕೆಲಸ ಮಾಡೋರು. ಭಾರಿ ಎಡ್ ಕೆಲಸ ಅಂದ್ರೆ ನಿಮ್ಗೆ ಬೇಜಾರಾಗ್ಬೋದು. ಏನಂತಂದ್ರೆ ಅದು ಯಾರೋ ಚೈನಿ ಅವನು ಬಂದ ಹ್ಯಾಂಗ್ ಚೊಂಗ್ ಚೊಂಗ್ ಚಂಗ್ ಅನ್ಕೊಂಡು ಏನ್ರಪ್ಪ ಬಂದ್ಬಿಟ್ಟು ಏನ್ ಕಾಲ್ ಗಾಯ ಮಾಡ್ಕೊಂಬಿಟ್ಟಿದ್ದೀರಲ್ಲ, ಏನೋ ಅಲರ್ಜಿ ಆಗ್ಬಿಟ್ಟು ಒಂಚೂರು ಕೆರ್ಕೊಂಬಿಟ್ಟಿದ್ರಂತೆ, ಕಾಲ್ ಗಾಯ ಆಗ್ಬಿಟ್ಟಿತ್ತು. ಅಯ್ಯೋ ಅದು ಇದು ಎಣ್ಣೆ ಹಚ್ಬೇಡಿ ಅಂತ ಒಬ್ಬ ಸಾಬಣ್ಣ ಏನ್ ಮಾಡ್ದ, ನಮ್ದಕ್ಕೆ ಒಳ್ಳೆ ಎಣ್ಣೆ ಐತೆ, ಚೈನಾನಿಂದ ಬಂದೈತೆ ಅಂತ ಹೇಳಿ ಕೊಟ್ಬಿಟ್ಟು ಅವ್ರ ಕಾಲೆಲ್ಲ ಊದೋಗಂಗ್ ಮಾಡಿ ಒಂದು ಜೀವನನೇ ನರಕ ಮಾಡ್ಬಿಟ್ಟ. ಅವರು ಅದನ್ನ ನಂಬ್ಕೊಂಡು, ಏನ್ ಸರ್ ನಿಮ್ ಕಾಲು ಅಂದ್ರೆ ಬ್ಯಾಂಡೇಜ್ ಎಲ್ಲ ಸುತ್ಕೊಂಡಿದ್ರು ಶ್ರೀರಾಮ್ ಮನೇಲೆ, ಏನ್ ಸರ್ ನಿಮ್ ಕಾಲು, ಏಯ್ ಅದ್ ಮಾತ್ರ ಕೇಳ್ಬೇಡ ಕಣ ನೀನು, ಯಾಕೆ ಸರ್, ಏ ಹೋಗ ಸಾಬಿ ಮಾಡಿರೋ ಕತೆನ ನೀನ್ ಕೇಳಲೇ ಬೇಡ ಅಂದ್ರು. ಆ ಮಾತು ಪ್ರೀತಿಯಿಂದ ಹೇಳ್ತಿದ್ರು. ಈಗ ಸಾಬಿ ಮಾಡಿದ ಕಥೆ ಅಂದ್ರೆ ಅದಕ್ಕೊಂದು ಧರ್ಮ ಯುದ್ಧನೇ ಆಗ್ಬಿಡ್ತದೆ. ಅದರಿಂದ ಹೆಚ್ಚಿಗೆ ಮಾತಾಡಲ್ಲ. ಇನ್ನೊಂದ್ ದಿವ್ಸ ಏನಾಯ್ತು, ಹೋಯ್ತಾ ಇದ್ದು, ನಿಮ್ಗೆ ಅರ್ಥ ಆಗ್ಬೇಕಲ್ಲ, ಹೋಯ್ತಾ ಇದ್ದು ಅವ್ರ ಪುಸ್ತಕದಲ್ಲಿ ಬರ್ದಿದ್ರು. ಎಂಟೆಗುದ್ದ ನೋಡಿದ್ದೀರಾ? ಯಾರೆಲ್ಲ ನೋಡಿದ್ದೀರಿ? ಎಲ್ಲ ನೋಡಿದ್ರು, ಗುಡ್. ಕುತ್ಕೊ. ನೀನ್ ನೋಡ್ಲಿಲ್ವನೇ? ನೋಡಿಲ್ಲೇನಾ? ಯಾಕೋನ ನೋಡ್ಲಿಲ್ಲ ಎಂಟೆಗುದ್ದ? ಎಂಟೆಗುದ್ದ ಅನ್ನೋಂಥದ್ದು ಅವರು ನನ್ನ ಪ್ಯಾಂಟ್ ಜೋಬಿಂದ ಬಂದ್ಬಿಟ್ಟಿತ್ತು ಕಣ ಅಂತ ಅಂತ ಅಂದ್ರು. ಪ್ಯಾಂಟ್ ಜೋಬಿಂದ ಹೆಂಗ್ ಬಂದ್ಬಿಡ್ತದೆ ಅಂತ ನಾವು ಕೇಳಿದ್ರೆ, ಇಲ್ಲ ಕಣ ಇಲ್ಲಿಂದ ಬಂದು ಇಲ್ಲಿಗೆ ನಿಂತ್ಕೊಂಡ್ಬಿಡೋದ ಅದು.
ಏನು ಎಂಟೆ ಗೊತ್ತಾ, ಹಿಂಗೆ ಹಿಡ್ಕೊಂಡಿದ್ದೀನಿ ಪ್ರಾಣ ಹೋಯ್ತಾರೆ ಕಣೋ, ಪಕ್ಷಿ ಪಕ್ಷಿ ಪ್ರಾಣಿಗಳ ಬಗ್ಗೆ ಬರೆಯೋರು ನಾವು. ಆದ್ರೆ ಎಂಟೆ ಗೊತ್ತಾ ಇಲ್ಲಿ ಬಂದು ಕೂತ್ಕೊಬಿಡ್ತಲ್ಲ, ಎಂತ ಸಂಕಟ ಅಂತ ಹೇಳಿ ಇನ್ನೊಬ್ರು ಸುಘೋಷ್ ಅಂತ ಹೇಳಿ ನಮ್ಮೆಲ್ಲ ಸ್ನೇಹಿತರು ಅವನು ಕೇಳಿದಕ್ಕೆ ಹೇಳ್ತಾ ಇದ್ರು, ಹಿಂಗೆಲ್ಲ ಬಂದು ಕೂತ್ಕೊಬಿಡ್ತಾವ ಕಣೋ ಅಂತ ಹೇಳ್ಬಿಟ್ಟು ಅವರು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾ ಇದ್ರು. ಇಲ್ಲೊಂದು ಗೂಡು ಕಟ್ಟಿತ್ತಲ್ಲ ಹಕ್ಕಿ, ನೋಡಿದ್ದೀರಾ? ನೋಡಿದ್ದೀರಿ. ಆ ಗೂಡಿಗೆ ಏನ್ ಮಾಡೋರು, ತಡಿ ಈ ಬಡ್ಡಿ ಮಗನಿಗೆ ಸರಿಯಾಗಿ ಮಾಡುವ ಈ ಗೂಡು ಕಟ್ಕೊಬಿಟ್ಟದಲ್ಲ ಪಾಪ, ಓಡಿಸ್ಬಿಟ್ಟಿದ್ರು ಅದ್ರ ಅವನ್ನ, ಯಾರು ಅವರಿಬ್ರು ಮಕ್ಕಳು. ಅದಕ್ಕೆ ತಡಿ ಇದನ್ನ ಪಾಪ ಅಯ್ಯಯ್ಯೋ ಅಂದ್ಬಿಟ್ಟು ಏನ್ ಮಾಡೋದು, ಬಾಳೆಹಣ್ಣ ನುಣ್ಣಗೆ ನುರಿದು ಬಿಟ್ಟು ಅದ್ರ ಬಾಯಿಗೆ ತುರ್ಕೋದು. ಯಾವ್ದು ಬಾಯಿಗೆ? ಮರಿಗಳ ಬಾಯಿಗೆ. ಅವು ಬಡಕ್ ಅಂದ್ಬಿಟ್ಟು. ಆಗ ಅವ್ರ ತಲೆಗೆ ಏನಂತ ಹೋಯ್ತು, ಅಯ್ಯಯ್ಯೋ ಅವು ಪ್ರಾಣಿ ಪಕ್ಷಿ ಎಲ್ಲವೂ ಅದಕ್ಕೆ ಬೇಕಾದ ಆಹಾರ ಕೊಡ್ತವೆ. ನಿಮ್ಗೆ ಬಿರಿಯಾನಿ ತಿಂತೀರಲ್ವಾ, ಮಾಂಸ ತಿಂತೀರಿ, ಅದ್ರೊಳಗಡೆ ಕೋಳಿ ತಿಂತೀರಿ, ಮೀನು ತಿಂತೀರಿ ಎಲ್ಲ. ಹಂಗೆ ಈ ಬಾಳೆಹಣ್ಣು ತಿಂದ್ರೆ ಸತ್ತೋದಲ್ವಾ, ಯಾಕೆ ಸತ್ತೋದು ಅಂತ ಯೋಚನೆ ಮಾಡಕ್ಕೆ ಶುರು ಮಾಡಿದ್ರು. ಆ ಹಕ್ಕಿಗಳ ಬಗ್ಗೆ ಸುಮ್ಮನೆ ಒಂದು ಮಾತು ಹೇಳ್ಬಿಟ್ಟು ಮುಗಿಸ್ಬಿಡೋಣ, ಆಮೇಲೆ ನಾವು ತಿನ್ನೋಕೆ ಹೋಗ್ಬೇಕಲ್ಲ. ಏನಂದ್ರೆ, ಆ ಒಂದು ಹಕ್ಕಿ ತನ್ನ ಮರಿಗೆ, ಚಿಕ್ಕ ಮರಿಗೆ ಏನು ನೀವು ಕೊಡ್ತೀರೋ ಸರ್ಲಾಕ ಅದು ಇದು ಅಂತ ಎಲ್ಲ ಕೊಡ್ತೀವಲ್ಲ, ರಾಗಿ ಒಟ್ಟು ಅದು ಇದು ಅಂತ ಎಲ್ಲ ಕೊಡ್ತೀವಲ್ಲ, ರಾಗಿ ಸರಿ ಅವು ಇವು ಅಂತ ಮಾಡ್ಕೊಡ್ತೀರಲ್ಲ, ಅದೇ ಥರ ಪಕ್ಷಿಗಳು ಕೂಡ ಯೋಚನೆ ಮಾಡೇ ತಂದು ಕೊಡೋದು ಮರಿಗಳಿಗೆ. ಸಣ್ಣ ಹುಳನೇ ಇಟ್ಕೊಬರ್ತವೆ, ಸಣ್ಣ ಮರಿ ಬಾಯಿಗೆ ಹಾಕ್ತದೆ. ಇನ್ನೊಂದು ಸ್ವಲ್ಪ ದೊಡ್ಡದಾಯ್ತಿದ್ದಂಗೆ ಇನ್ನೊಂದು ಥರದ್ದು ತಗೊಂಬಂದು ತಿನ್ನಿಸ್ತದೆ. ಅದಕ್ಕೆ ಎಲ್ಲ ವಿಟಮಿನ್ ನೀವು ಹೇಳ್ತೀರಲ್ಲ, ವಿಟಮಿನ್ A B C 16 ಅಲ್ಲಿವರೆಗೂ ಹೇಳ್ತೀವಲ್ಲ ವಿಟಮಿನ್ ತಿನ್ಬೇಕು ಅಂತ, ಅದೆಲ್ಲ ತಂದು ಶೀತಕ್ಕೆ ಏನು ಕೊಡಬೇಕು, ಉಷ್ಣಕ್ಕೆ ಏನು ಕೊಡಬೇಕು ಗೊತ್ತಾ? ಇದು ಅಕ್ಕಿ ಕೊಡ್ತವೆ ಅನ್ನೋದು. ಉಷ್ಣಕ್ಕೆ ಏನು ಕೊಡಬೇಕು, ಇದಕ್ಕೆ ಏನು ಕೊಡಬೇಕು, ಚಳಿಗಾಲದಲ್ಲಿ ಏನು ತಿನ್ಬೇಕು, ಬೇಸಿಗೆಗಾಲದಲ್ಲಿ ಏನು ತಿನ್ಬೇಕು ಗೊತ್ತಾ? ಇದೆಲ್ಲ ಗೊತ್ತಾಗುವಂಗೆ ಅದಕ್ಕೆ ಮೇವು ಕೊಡ್ತಾ ಇರ್ಬೇಕು. ಆದ್ರಿಂದ ಇದನ್ನೆಲ್ಲ ಅಬ್ಸರ್ವ್ ಮಾಡೋರು ಯಾರು? ತೇಜಸ್ವಿಯವರು. ಬಾಳೆಹಣ್ಣ ನುರ್ನು ನುರುಗ್ಬಿಟ್ಟು ಅದ್ರ ಬಾಯಿಗೆ ತುರುಕಿ ಸಾಯಿಸ್ಬಿಟ್ವಲ್ಲ ಅಂತೇಳಿ ಒಂದು ದಿವಸ ಎಲ್ಲ ಭಾರಿ ದುಃಖ ಪಟ್ರಂತೆ. ಭಾರಿ ದುಃಖ ಪಟ್ರಂತೆ. ಅದಕ್ಕೆ ನಮಗೆ ಗೊತ್ತಿಲ್ಲದೆ ಇರೋ ಲೋಕವನ್ನ ಚಂಚಲಗೊಳಿಸಬಾರ್ದು, ಅಂದ್ರೆ ಡಿಸ್ಟರ್ಬ್ ಮಾಡಬಾರ್ದು. ಅವು ಅಲ್ಲಿ ಗೂಡು ಕಟ್ಕೊಂಡವ, ದೂರದಿಂದ ನೋಡ್ಕೊಂಡು ಸಂತೋಷ ಪಡ್ಬೇಕು. ಅಲ್ಲೊಂದು ಹೂವು ಬಿಟ್ಟಿದೆಯಾ, ದೂರದಿಂದ ನೋಡ್ಕೊಂಡು ಸಂತೋಷ ಪಡ್ಬೇಕು, ಮೌನವಾಗಿರ್ಬೇಕು. ಆಯ್ತು, ನಿಮ್ಗೊಂದು ಇನ್ನೊಂದು ಪ್ರಶ್ನೆ. ಗಿಡಕ್ಕೆ ಯಾವುದಪ್ಪ ಬಣ್ಣ? ಹಸಿರು. ಆ ಸುಮ್ಮನೆ ಆ ಗಿಡ ನೋಡಿ, ಯಾವ್ಯಾವ ಬಣ್ಣ ಅವೆ ಅಂದ್ರೆ ಎಲ್ಲವೂ ಹಸಿರಂಗೆ ಕಂಡವ ನಿಮ್ ಕಣ್ಣಿಗೆ? ನುಗ್ಗೆ ಗಿಡಕ್ಕೂ ಬೇರೆ ಬಣ್ಣ, ಹಂಗೆ ಬೇರೆ ಬೇರೆ ಥರದ್ದು ಲೋಕನೂ ಇದೆ ಈ ಲೋಕದಲ್ಲಿ ಅಂತ ಅನ್ನುವಂಥದ್ದನ್ನ ಬೇರೆ ಬೇರೆ ಬಣ್ಣ ಕಾಣುತ್ತೆ ನಿಮಗೆ. ನೀವು ನೋಡಿದ್ರೆ ಹೊಂಗೆಗೆ ಬೇರೆ ಕಲರು, ನುಗ್ಗೆಗೆ ಬೇರೆ ಕಲರು, ಇದು ಏನಪ್ಪ ತೆಂಗಿನ ಮರಕ್ಕೆ ಸೀದೋಗಿರೋ ಕಲರು ಎಲ್ಲ ಬಂದ್ಬಿಡುತ್ತೆ, ಹೌದಲ್ವಾ? ಸೀದೋಗಿರೋ ಕಲರ್ ಯಾಕೆ ಹಿಂಗಾಯ್ತು, ಇದು ಹೆಂಗೆ ಹಿಂಗಾಯ್ತು, ಪಕ್ಷಿಗೆ ಹೆಂಗಾಯ್ತು, ಆಮೇಲೆ ಒಂದು ಗಂಡು ಪಕ್ಷಿ ಹೆಂಗೆ ಡ್ಯಾನ್ಸ್ ಹೊಡಿತದೆ ಹೆಣ್ಣು ನೋಡಿದ್ರೆ ಅಂತ ಎಲ್ಲ ಹೇಳ್ತಿದ್ರು. ಹಂಗೆ ಒಂದ್ ದಿವ್ಸ ಕೇಳಿದ್ರು, ಲೇ ಯಾಕ್ಲ ಇವು ಗಂಡ ಐಕ್ಳು ಹೋಗಿ ಹೋಗಿ ಹೆಣ್ಣೈಕ್ಳು ಮುಂದೆ ಹಿಂಗ್ ಡ್ಯಾನ್ಸ್ ಆಡೋರು, ಗಂಡು ಮಕ್ಳೇ ಭಾರಿ ಸುಂದರವಾಗಿರೋದು, ಡ್ಯಾನ್ಸ್ ಆಡಿದ್ರೆ ಗಂಡು ಮಕ್ಳು ನವಿಲು ಯಾವ್ದು ಗಂಡು ನವಿಲೇ ತಾನೇ ಡ್ಯಾನ್ಸ್ ಆಡೋದು, ಎಷ್ಟು ಸುಂದರವಾಗಿ ಕಾಣುತ್ತಲ್ವಾ, ಹಿಂಗೆ ಕೊಂಡ್ರು ಅಂತ ಎಲ್ಲ ತಮಾಷೆ ಮಾಡ್ಕೊಂಡು ಹೇಳ್ತಾ ಇದ್ರು. ಅಂಥವ್ರು ನಮ್ಮೆಲ್ರಿಗೂ ನಿಮ್ಮೆಲ್ರಿಗೂ ಇವತ್ತು ಅವ್ರ ಕಾರಣದಿಂದ ಬಿರಿಯಾನಿ ತಿಂತಿದ್ದೀವಿ. ಅದ್ರ ಜೊತೆಗೆ ಅವ್ರದ್ದು ಪಲಾಯನ ಅಂತ ಹೇಳಿದರೆ ಬಹಳಷ್ಟು ಪುಸ್ತಕಗಳು ಬರೆದಿದ್ದಾರೆ. ನಮ್ಮ ಸ್ವಾತಂತ್ರ್ಯಕ್ಕೆ, ಯಾರೋ ಮಾಡಿದ ಅನ್ಯಾಯಕ್ಕೆ ನಾವ್ಯಾಕೆ ಹಿಂಗಿರ್ಬೇಕು, ಕರೆಕ್ಟಾಗಿರ್ಬೇಕು, ನಾವು ಪ್ರಶ್ನೆ ಮಾಡಬೇಕು, ತಿಳುವಳಿಕೆ ತಗೋಬೇಕು, ಜ್ಞಾನ ಬೆಳೆಸ್ಕೋಬೇಕು, ಬೇರೆಯವರು ಅನ್ಯಾಯ ಮಾಡುವಂಥದ್ದನ್ನ ನಾವು ಸಹಿಸಬಾರ್ದು ಅಂತ ಹೇಳಿ ಮಹಾಯಾನ ಅನ್ನೋ ಮಹಾಪಲಾಯನ ಅಂತ ಹೇಳಿ ಅವರು ಒಂದು ದೊಡ್ಡ ಪುಸ್ತಕವನ್ನು ಬರೀತಾರೆ. ಅದನ್ನ ಓದಿ ಭಾರೀ ರುಚಿಕಟ್ಟಾಗಿರ್ತದೆ, ಹೆಂಗೆ ತಪ್ಪಿಸ್ಕೋತಾರೆ, ಹೆಂಗೆ ಹೋಗ್ತಾರೆ ಅಂತೇಳಿ. ಅದೇ ರೀತಿಯಾಗಿ ಪ್ಯಾಪಿಲಾನ್ ಅಂತೇಳಿ ಏನಾದರೂ ಮಾನವ ಹಕ್ಕುಗಳ ಆಯೋಗ ಬಂದಿದೆ, ವಿಶ್ವಸಂಸ್ಥೆ ಬಂದಿದೆ, ಅಥವಾ ವಿಶ್ವಸಂಸ್ಥೆಯಲ್ಲಿ ಮಾನವ ಹಕ್ಕುಗಳ ಇದು ಬಂದಿದೆ, ಕಾನೂನುಗಳು ಬಂದಿದೆ ಅಂತ ಹೇಳಿದ್ರೆ ಪ್ಯಾಪಿಲಾನ್ ಅನ್ನೋ ಒಬ್ಬ ದರೋಡೆಕೋರ, ಅವನ್ನ ಎಲ್ಲಿಡಿದ್ರು ಇಡಕ್ಕಾಗಲ್ಲ, ಕರ್ಕೊ ಹೋಗಿ ಜೈಲ್ಗೆ ಹಾಕ್ತಾರೆ. ಯಾವುದು ಸಮುದ್ರ ಸುತ್ತ ಇರುವಂಥ ಒಂದಿದ್ರಲ್ಲಿ ಅವನು ತಾನು ಬದುಕಬೇಕು, ತಾನು ಜೀವದ ಜೊತೆಯಲ್ಲಿ ಇರಬೇಕು ಅನ್ನೋದಕ್ಕೆ ಆ ಸಮುದ್ರವನ್ನು ದಾಟಿ ಓಡಿ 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 ಹೋಗುವಂತಹ ಅಂಶಗಳನ್ನ ಇಟ್ಕೊಂಡು ಮಾಡ್ತಾನೆ. ಅದಕ್ಕೆ ಅವನು ಅಷ್ಟು ವರ್ಷದ ಸಾಧನೆಯನ್ನು ಪಬ್ಲಿಷ್ ಮಾಡ್ತಾರೆ ದೊಡ್ಡ ಪುಸ್ತಕ ಪ್ರಕಾಶನದವರು. ಆಗ ಮಹಾಪಲಾಯನ ಆಗಲಿ, ಅದರಲ್ಲಿ ಇರ್ತಕ್ಕಂಥ ಬಹಳಷ್ಟು ವ್ಯಕ್ತಿಗಳಾಗಲಿ, ಕ್ಯಾರೆಕ್ಟರ್ಗಳು, ಅಣ್ಣ ಹೇಳಿದಾಗೆ ಬಹಳಷ್ಟು ಕ್ಯಾರೆಕ್ಟರ್ಗಳು ಬರ್ತವೆ. ಅವೆಲ್ಲವೂ ಕೂಡ ಸೂಕ್ಷ್ಮ, ಅತಿ ಸೂಕ್ಷ್ಮವಾಗಿರ್ತವೆ. ವಿಜ್ಞಾನದ ಬಗ್ಗೆ, ಯುದ್ಧದ ಬಗ್ಗೆ, ಯುದ್ಧದಿಂದ ಆಗುವ ಪರಿಣಾಮದ ಬಗ್ಗೆ, ಮಹಿಳೆಯರಿಗಾಗುವ ತೊಂದರೆಯ ಬಗ್ಗೆ, ಪರಿಸರ ಈಗ ನೋಡಿ ಎಲ್ಲೂ ಇರಲಿಲ್ಲ, ಮರಳುಗಾಡಲ್ಲಿ ದಬ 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 ಅಂತ ಮಳೆ ಊದ್ಬಿಟ್ಟದೆ ಮೊನ್ನೆ. ಏನವ್ವ ದೀನ, ಮಳೆ ಊದ್ಬಿಟ್ಟು ವಿಮಾನನೇ ಹಾರಾಡ್ದಂಗೆ ಆಗುತ್ತೆ. ಆ ಥರದ ಪರಿಸರಗಳು ಎಷ್ಟೊಂದು ನರಕವನ್ನು ಸೃಷ್ಟಿ ಮಾಡ್ತವೆ ನಮ್ಮಗಳ ತಪ್ಪಿಂದ, ಮನುಷ್ಯರ ತಪ್ಪುಗಳಿಂದ ಅಂತೇಳಿ ಬರೆದಿದ್ದಾರೆ. ನೀವೆಲ್ಲ ಓದಬೇಕು. ಅದರಲ್ಲಿ ಒಬ್ಬ ಬಿರಿಯಾನಿ ಕರಿಯಪ್ಪ ಅಂತ ಬರ್ತಾನೆ. ಅವನು ಘಮ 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 ಅಂತ ಬಿರಿಯಾನಿ ಮಾಡ್ತಿದ್ದಂಗೆ ಇಡೀ ಜಗತ್ತೇ ಮರಳಾಗ್ಬಿಡೋದಂತೆ ಅವನ ಬಿರಿಯಾನಿ. ಕೆಲವರೆಲ್ಲ ಉಯ್ಕೊಂಡು ಹೋದ್ರು ಅವನ ಬಿರಿಯಾನಿ ಕರಿಯಪ್ಪನ ಇವರು ತೀರ್ಮಾನ ಮಾಡಿ ಯಾಕೆ ಸ್ವಾಮಿ ನಮ್ಮ ಹೆಸರೆಲ್ಲ ಬರೆದ್ಬಿಟ್ಟಿದ್ರಿ, ನಾವೇನೋ ಕೆಲ್ಸಕ್ಕೆ ಬಂದು ಹೆಂಗೋ ಮಾಡ್ತಿದ್ವು ಅಂತಂದರೆ ಬಿರಿಯಾನಿ ಕರಿಯಪ್ಪ ಭಾರಿ ಫೇಮಸ್ ಮಾಡ್ಬಿಟ್ರು ನಮ್ಮ ತೇಜಸ್ವಿಯವರು. ಹಂಗೆ ಅಲ್ಲೊಂದು ತಾಜ್ ಬಿರಿಯಾನಿ ಹೋಟ್ಲಿದೆ, ಅಲ್ಲಿಗೆ ಹೋದರೆ ಅಲ್ಲೂ ಕೂಡ ಚಿಕ್ಕ ಸಾಬುರದು ಹೋಟ್ಲು ಚೆನ್ನಾಗಿ ಮಾಡ್ತಾರೆ. ಅದನ್ನ ತಿನ್ಕೊಂಡೆ ಫೋಟೋ ತಂದ್ಬಿಟ್ರು ನಮ್ಮ ತೇಜಸ್ವಿಯವರು.
ಇಲ್ಲ, ಹಿಂದಿನ ದಿನ ಬಿರಿಯಾನಿ ಕಡೆ ಬಿರಿಯಾನಿನೇ ತಿಂದಿದ್ದವರು.
ಹೌದು,
ಅವ್ರು ಸಾಯೋ ಹಿಂದಿನ ದಿನ.
ನೋಡು, ಬಿರಿಯಾನಿ ತಿಂದು ಸತ್ತೋಗ್ಬಿಟ್ಟವ್ರೆ, ಎಚ್ಚರಿಕೆಯಿಂದ ಬಿರಿಯಾನಿ ತಿನ್ನಿ ಎಲ್ಲರೂ ಖುಷಿಯಾಗಿರಿ. ಏಕದಮ್ ಇದು ಹೇಳೋರಲ್ಲ ಇನ್ನೇನು ಅಂದ್ಬಿಟ್ಟು ಮಾಡ್ಕೋಬೇಡಿ, ಬಿದ್ದೆ ಮಾಡ್ಕೊಂಡು ಮಾತ್ರ ತಿನ್ಬೇಡಿ, ಆದ್ರೆ ಸಂಭ್ರಮದಿಂದ ತಿನ್ನಿ. ಮೀನಿರುತ್ತೆ, ಬಿರಿಯಾನಿ ಇರುತ್ತೆ, ಅದ್ರ ಜೊತೆಗೆ ಓದುವ ವಿಷಯವನ್ನ ಇಟ್ಕೊಳ್ಳಿ, ಆಟದ ವಿಷಯವನ್ನ ಇಟ್ಕೊಳ್ಳಿ. ಇದು ಬಿಟ್ಟು ಜಾಸ್ತಿ ಭಾಷಣ ಮಾಡಬೇಡ ಅಂದವ್ರೆ ಗುರುಗಳು, ಅದರಿಂದ ಅವ್ರನ್ನ ಗಿರಿನಿಂದ ನೋಡೋದೇನು ಇಷ್ಟೇ. Thank you. ಓದೋದನ್ನ ನೀವೆಲ್ಲ ಸಂಭ್ರಮದಿಂದ ಕಲಿಬೇಕು. ಅಣ್ಣ ನಾನು ಎಲ್ಲ ಸ್ವಲ್ಪ ಅವರ ನಡವಳಿಕೆಗಳನ್ನ ನಾವು ಹತ್ತಿರದಲ್ಲಿ ನೋಡಲಿಲ್ಲ ಅಂದರೂ ಅವರ ಕಾದಂಬರಿಗಳಿಂದ ಪ್ರಭಾವಿತರಾಗಿದ್ದೇವೆ. ಹಂಗಾಗಿ ನಾನು ಉಳ್ಕೊಂಡು ಹೋಗ್ಬಿಟ್ಟು ಜಮೀನಿನ ಕೆಲಸವನ್ನು ಪ್ರತಿ ಶನಿವಾರ, ಭಾನುವಾರ, ಸೋಮವಾರ ಬೆಳವರೆಗೂ ಮಾಡಿಬಿಟ್ಟು ಈಚೆಗೆ ಬರ್ತೀನಿ. ಅವ್ರದ್ದೊಂದು ಇನ್ಫ್ಲೂಯೆನ್ಸ್ ಏನ್ರ ಅಷ್ಟೇ. ಇದು ಸತ್ಯ.
ಬಿರಿಯಾನಿ ತಿನ್ನೋ ಮಟ್ಟಕ್ಕಂತೂ ಸತ್ಯ.
ಬಿರಿಯಾನಿ ಆಗಿರ್ಬೋದು, ಏನೋ ಆಗಿರ್ಬೋದು, ಅವರು ಬೈತಾನೆ ಇದ್ರು. ಒಂದ್ ದಿವಸ ಈ ನವಿಲುಗಳ ಕಾಟದ ಬಗ್ಗೆ ಭಾರಿ ಹೇಳ್ತಾ ಇದ್ರು. ಲೋ, ಈ ಬಡ್ಡಿ ಮಕ್ಕಳು ರಾಷ್ಟ್ರ ಪಕ್ಷಿ ಅಂತ ಮಾಡ್ಬಿಟ್ಟವ್ರೆ, ಈ ನವಿಲು ಕೊಡೋ ಕಿರುಕುಳವನ್ನ ಯಾರೂ ಸಹಿಸಕ್ಕಾಗಲ್ಲ. ಮೆಣಸಿನ್ಕಾಯಿ ಬೆಳೆದ್ರೆ ಮೆಣಸಿನ್ಕಾಯಿ ತೊಟ್ಟು ಸಮೇತ ತಿಂದುಬಿಡ್ತವೆ. ನವಿಲು ಕಲ್ಲಂಗಡಿ ಬೆಳೆದ್ರೆ ಅದನ್ನ ಕುಟುಕ್ ನೋಡ್ಬಿಟ್ಟು ರುಚಿಯಾಗಿದ್ದತ್ತೋ ರುಚಿಯಾಗಿಲ್ವೋ ಅಂದ್ರೆ ಕೊಳಸ್ಬಿಡ್ತವೆ, ಏನೂ ಬೆಳೀಕ್ ಬಿಡಲ್ಲ. ಇದು ಯಾವ್ದ್ಲಾಯ್ತು ರಾಷ್ಟ್ರ ಪಕ್ಷಿ ಅಂದ್ರೆ ಕರೋರೋ ಮರೋರೋ ಅಂತ ಕಿತ್ತವೆ ಅಂತ ಹೇಳೋರು. ಆಯ್ತಾ? ಹಂಗೆ ನಾವೆಲ್ಲರೂ ಸೇರಿ ಅದನ್ನ ಎಲ್ಲವನ್ನ ಕರೋರೋ ಮರೋರೋ ಸೌಂಡಿಂದ ಹಿಡಿದು ಇಂಪಾದ ಸೌಂಡಿಂದ ಹಿಡಿದು ಅವರಪ್ಪ ಯಾವಾಗ್ಲೂ ಇಂಪಾಗಿರೋದನ್ನೇ ಬರೆಯೋರು. ಕೋಗಿಲೆಯ ಗಾನ ನೋಡು, ಕೋ ಕೋ ಅಂತ ಬಡ್ಕೊಳ್ಳೋದು. ಯಾರಾದ್ರೂ ಕಾಡಲ್ಲಿದ್ರೆ ಅವ್ರಿಗೆ ಗೊತ್ತಿರ್ತದೆ ಎಷ್ಟು ಕೆಡದಾಗ ಬಡ್ಕತವೆ ಅಂತ. ಆದ್ರೆ ನಮ್ಮ ಕುವೆಂಪು ಅವರು ಭಾರಿ ಮೃದುವಾಗಿ ಭಾರಿ ಚೆನ್ನಾಗಿತ್ತು ಅಂತ ಹೇಳಿ ನಮ್ಮನ್ನ ನಂಬಿಸಿದ್ರು. ಆದ್ರೆ ಅವ್ರ ಮಗ ಅಯ್ಯೋ ಇದು ರಾಕ್ಷಸ ಸಂತತಿಯಪ್ಪ ಅಂತ ಅನ್ನೋ ರೀತಿಲಿ ಹೇಳೋರು. ಆದ್ರೂ ಕೂಡ ಗಿಣಿಗಳು, ಪಕ್ಷಿಗಳು, ಅದು ಇದು ಬಂದು ಅವ್ರ ಕಾಫಿ ಬೀಜನೆಲ್ಲ ಅಳಿಲುಗಳು ಅವು ಇವು ಎಲ್ಲ ತಿಂದು ಹೋಯ್ತಿದ್ದಾಗ ಥೂ ಏನಪ್ಪ ಇದು ಅಂತ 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 ಅನ್ಕೊಳ್ಳೋರು ಒಂದೊಂದು ಸಾರಿ. ಅದೇ ರೀತಿಯಾಗಿ ಇವರೆಲ್ಲ ಈ ಪ್ರಾಣಿ ಪಕ್ಷಿಗಳು ಏನ್ ತಿಂತವೆ ಅದರ 100 ಪಟ್ಟು ಯಾರು ಅಧಿಕಾರಿಗಳು ತಿಂದು ಬಿಡೋರಲ್ಲ ಲಂಚದ ಹೆಸರಲ್ಲಿ, ಇದ್ರ ಹೆಸರಲ್ಲಿ. ಆಗ ಸಿಟ್ಟು ಮಾಡ್ಕೊಳ್ಳೋರು. ಮಕ್ಕಳೇ, ಇವೆಲ್ಲವೂ ನಿಮ್ಮ ತಲೆಯಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ವಿಚಾರಗಳು ನಗ್ನಗ್ತಾ ಹೆಂಗೆ ಹೇಳ್ಬೇಕು ಅನ್ನೋದನ್ನ ಕಲ್ತು. ಏನಾಯ್ತು?
ಜಾಡ್ಸೋದು ಬಿಟ್ಟ ಅಂತೀರ. ಹಂಗಲ್ಲ, ಅವ್ನು ಜಾಡ್ಸಿ ಒದ್ದೇನಲ್ಲ, ಜಾಡ್ಸಿ ಒದ್ದ ಅಂತ. ಆ ಥರದ್ದಲ್ಲ, ಆಯ್ತಾ? ಇವೆಲ್ಲವನ್ನ ಮಾಡ್ತಾ ಹೋದ್ರೆ ನಿಮಗೆ ಚೆನ್ನಾಗಿರುತ್ತೆ ಲೋಕ. ಇಲ್ಲ ಅಂದ್ರೆ ಅವಳ ಮೇಲೆ ಯಾವಾಗಲೂ ಆರೋಪ ಮಾಡ್ತಿರಲ್ಲ, ಇಟ್ಕೊ ಒದಿತಾಳೆ, ಹೋಗಿ ಹುಡುಗರಿಗೆಲ್ಲ ಒದ್ಬಿಟ್ಟು ಬಂದವಳೆ ಅಂದ್ರೆ ನೀವೆಲ್ಲ ಸೇರಿ ಹುಡುಗರು ಒದಿಕ್ ಹೋಗ್ಬೇಕಾ ಬೇಡವಾ? ಹುಡುಗರಿಗೆ ಹೋದ್ರು ಅಂತ ಕಂಪ್ಲೇಂಟ್ ಓದ್ಕೊ ಬರೋಂಗೆ ಆಗಿದ್ದೀರಿ. ಅದೇ ಹೇಳೋದು ತೇಜಸ್ವಿ, ಕಲೆಕ್ಟಿವ್ ಗಟ್ಟಿಯಾಗಿ ಎಲ್ಲರೂ ಒಟ್ಟಿಗಿರ್ಬೇಕು ಅಂತ ಹೇಳಿ ಅವಳಿಗೆ ಬೆಂಬಲ ಕೊಡಿ ಅಂತ ಹೇಳ್ತಾ, ಎಲ್ಲ ಆತ್ಮೀಯರು ಬಂದಿದ್ದಾರೆ, ಒಂದೊಂದು ಅಂಶ ಹೇಳಿದ್ರೆ ಸಂತೋಷ ಆಗತ್ತೆ. ಹೌದಾ ಅಲ್ವಾ? ಇದು ಎಲ್ಲ ಮಾಡ್ತಾ ಬಿರಿಯಾನಿಯನ್ನು ಬಂದವರಿಗೆ ಅತಿಥಿಗಳಿಗೆ ಸತ್ಕಾರ ಮಾಡ್ತಾ ಕೊಡಿ. ನೀವೇ ಎಲ್ಲನೂ ದೋಚ್ಕೊಂಡು ಫಾಸ್ಟ್ನಾಗೆಲ್ಲ ತಿಂದು ಬಿಡ್ಬೇಡಿ, ಕೊಡ್ತೀರಾ ಅಂತ ಗೊತ್ತು. Thank you.
ಒಂದು ಆ್ಯಂಗಲಲ್ಲಿ ನಾವು ಮುಟ್ಟೋಕ್ಕಾಗೋದಿಲ್ಲ ತೇಜಸ್ವಿನ. ಯಾಕೆಂದರೆ ಅವರು ಬಹಳ ಒಳ್ಳೆಯ ಕವಿ ಕೂಡ, ನಾಟಕಗಳನ್ನ ಬರೆದಿದ್ದಾರೆ, ಕಥೆ ಬರೆದಿದ್ದಾರೆ, ಕಾದಂಬರಿ ಬರೆದಿದ್ದಾರೆ. ಇದನ್ನು ಮೀರಿ ಅವರೊಬ್ಬರು ಬಹಳ ಒಳ್ಳೆಯ ಫೋಟೋಗ್ರಾಫರ್ ಕೂಡ, ಹಕ್ಕಿಗಳ ಚಿತ್ರ ಪೇಂಟರ್ ಅವರು, ಒಳ್ಳೆಯ ಮ್ಯೂಸಿಷಿಯನ್ನು, ಮತ್ತು ಒಳ್ಳೆಯ ಇಕಾನಮಿಸ್ಟು, ಒಳ್ಳೆಯ ಆರ್ಥಿಕ ತಜ್ಞರು, ಒಳ್ಳೆಯ ಫಿಲಾಸಫರು. ಹೀಗೆ ಅವರ ವ್ಯಕ್ತಿತ್ವ ತುಂಬ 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 ದೊಡ್ಡದು. ನಾವು ನೀವು ಇರಲಿ, ತುಂಬ ಓದ್ಕೊಂಡಿರೋರು ಕೂಡ ತೇಜಸ್ವಿನ ಒಂದೇ ರೀತಿ, ಒಂದೇ ಫ್ರೇಮಲ್ಲಿ, ಒಂದೇ ಚೌಕಟ್ಟಲ್ಲಿ ಹಿಡಿದಿಡೋಕೆ ಅಥವಾ ಅವ್ರ ಬಗ್ಗೆ ಮಾತಾಡೋದಕ್ಕೆ ತುಂಬ ಕಷ್ಟ. ಯಾಕೆಂದರೆ ತೇಜಸ್ವಿ ಬಗ್ಗೆ ಮಾತಾಡೋದು ಅಂತಂದರೆ ನಿಮಗೆ ಹಿಂದೆಲ್ಲ ಮೋಸ್ಟ್ಲಿ ಗೊತ್ತಿದ್ರೆ ಒಂದು ಕತೆ ಗೊತ್ತಿರುತ್ತೆ. ಕುರುಡ ಆನೆನ ಮುಟ್ಟಿ ನೋಡ್ದಂಗೆ ಸೊಂಡ್ಲು ಮುಟ್ಟಿದವನು ಅದೇ ಆನೆ ಅನ್ನಂತೆ, ಬಲ ಮುಟ್ಟಿದವನು ಇಲ್ಲ ಈ ಆನೆ ಅಂದ್ರೆ ಇದೇನೆ ಅನ್ನಂತೆ, ಇನ್ನೊಬ್ಬ ಯಾರೋ ಹೊಟ್ಟೆ ಮುಟ್ಬಿಟ್ಟು ಆನೆ ಅಂದ್ರೆ ಏನಾದ್ರು ಹೊಟ್ಟೆ ಅನ್ನಂತೆ, ಇನ್ನೊಬ್ಬ ಯಾರೋ ಬರೀ ಕಾಲು ಮುಟ್ಬಿಟ್ಟು ಓ ಇಲ್ಲ ಆನೆ ಅಂದರೆ ಕಾಲು ಅನ್ನಂತೆ, ಇನ್ನೊಬ್ಬ ದಂತ ಮುಟ್ಟಿದವನು ಓ ಇಲ್ಲ ಈ ದಂತವೇ ಆನೆ ಅನ್ನಂತೆ. ಆನೆ ಆ ಥರ ತೇಜಸ್ವಿ, ಯಾವುದನ್ನು ಮುಟ್ಟಿದ್ರು ಅದೇ ತೇಜಸ್ವಿನಾಗಿರುತ್ತೆ, ತೇಜಸ್ವಿ ಅದನ್ನು ಮೀರಿಬಿಡ್ತಾರೆ. ಆ ಥರ ತೇಜಸ್ವಿಯವರ ಆ ವ್ಯಕ್ತಿತ್ವನೇ ಹಾಗೆ. ಆಮೇಲೆ ಮುಖ್ಯವಾಗಿ ಅವ್ರು ಏನಂತಂದರೆ, ನಾವು ನೀವೆಲ್ಲ ಇದ್ದೀವಲ್ಲಮ್ಮ ಮಕ್ಕಳೇ, ನಾವು ನೀವು ಇದ್ದೀವಲ್ಲ, ಸೊ ನಾವು ಬದುಕೋ ಪರಿಸರ ಹೆಂಗಿರಬೇಕು, ಯಾವ ರೀತಿ ಇದ್ದರೆ ಆ ಪರಿಸರ ಹೇಗಿರಬೇಕು, ಅದರ ನಡೆ ಯಾವ ಕಡೆಗಿರಬೇಕು, ಅದನ್ನು ಹೇಗೆ ನಾವು ನೀವು ಸೇರಿ ರೂಪಿಸಬೇಕು ಅನ್ನೋದ್ರ ಬಗ್ಗೆ ತುಂಬ ಹೆಚ್ಚು ಯೋಚನೆ ಮಾಡ್ತಿದ್ದವರು. ಪರಿಸರ ಅಂತಂದರೆ ಬರೀ ಗಿಡ ಮರ ಅಷ್ಟೇ ಅಲ್ಲ, ಅದನ್ನೂ ಒಳಗೊಂಡಂತೆ ಒಂದು ವಿಶ್ವಾತ್ಮಕವಾದಂಥ ಪರಿಸರ. ಪರಿಸರ ಅಂದರೆ ಇಲ್ಲಿ ಸುತ್ತಲೂ ಕಾಣಿಸ್ತಿರೋ ಆ ಹೂವಿನ ಬಳ್ಳಿ ಗಿಡ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಈ ಜೀವಜಾಲ ಅಂತೀವಲ್ಲ, ಜೀವ ಜಗತ್ತಿನ ಅನೇಕ ದೊಡ್ಡ, ಬಹಳ ದೊಡ್ಡದಾದಂಥ ಒಂದು ವಿಶ್ವವಿದೆ. ಆ ವಿಶ್ವವೆಲ್ಲ ಸೇರಿ ಪರಿಸರ. ಆ ವಿಶ್ವದಲ್ಲಿ, ಆ ಪರಿಸರದಲ್ಲಿ ಮನುಷ್ಯ ಒಂದು ಪಾತ್ರ ಅಷ್ಟೇ. ಮನುಷ್ಯ ಅನ್ನೋದು ಅವರ ಎಲ್ಲ ಕಥೆಗಳ, ಎಲ್ಲ ಕಾದಂಬರಿಗಳ, ಅವರ ಎಲ್ಲ ಬರಹಗಳ ಹಿಂದೆ ಅವರ ಕೆಲಸ ಮಾಡ್ತಾ ಇದ್ದಿದ್ದೇನಪ್ಪ ಅಂತಂದರೆ, ಈ ಜಗತ್ತಿನ, ಈ ವಿಶ್ವದ ಕೇಂದ್ರ ಮನುಷ್ಯ ಅಲ್ಲ. ಈ ವಿಶ್ವದ ಕೇಂದ್ರ ಯಾವುದಪ್ಪ ಅಂತಂದರೆ ಸಕಲ ಚರಾಚರವಾದಂಥ ಒಂದು ಜೀವಸೃಷ್ಟಿ ಇದೆಯಲ್ಲ, ಜೀವಜಾಲ ಇದೆಯಲ್ಲ, ಹಕ್ಕಿ, ಪಕ್ಷಿ, ಗಿಡ, ಮರ, ಬೆಟ್ಟ, ಗುಡ್ಡ, ನದಿ, ತೊರೆ, ಜಲಪಾತ, ಪ್ರಾಣಿಗಳು ಇವೆಲ್ಲವೂ ಸೇರಿದ ಹಾಗೆ ಒಂದು ದೊಡ್ಡ ವಿಶ್ವ ಇದೆ. ಆ ವಿಶ್ವದ ಕೇಂದ್ರ ಯಾವುದಪ್ಪ ಅಂದರೆ ಆ ಇಕಾಲಜಿ, ಆ ಪರಿಸರವೇ ಅದರ ಕೇಂದ್ರ. ಮನುಷ್ಯ ಅಲ್ಲಿ ಒಂದು ಪಾರ್ಟ್, ಒಂದು ಭಾಗ ಅಷ್ಟೇ. ನಮಗೂ ಪ್ರಾಣಿಗಳಿಗೂ ಇರೋ ವ್ಯತ್ಯಾಸ ಏನಿಲ್ಲ, ನಾವು ಅದೇ ಥರನೇ, ಆ ಕಾಡಲ್ಲಿರೋ ಪ್ರಾಣಿಗಳ ಥರನೇ ನಾವು ಸ್ವಲ್ಪ ಯೋಚನೆ ಮಾಡೋಕೆ ಒಂಚೂರು ಬೇರೆ ಥರದ್ದೊಂದು ಬುದ್ಧಿ ಇದೆ ಬಿಟ್ಟರೆ ಮಿಕ್ಕಂತೆ ನಾವು ಈ ದೊಡ್ಡ ಜೀವಜಾಲ ಅಂತೀವಲ್ಲ, ಜೀವ ಜಗತ್ತು ಅಂತೀವಲ್ಲ, ಅದರ ಒಂದು ಕೊಂಡಿ. ಆ ಕೊಂಡಿನಲ್ಲಿ ಹಾವಿದ್ದಾವೆ, ಸರೀಸೃಪಗಳಿದ್ದಾವೆ, ಪ್ರಾಣಿಗಳಿದ್ದಾವೆ, ಪಕ್ಷಿಗಳಿದ್ದಾವೆ, ಗಿಡ, ಮರ, ಬೆಟ್ಟ, ಗುಡ್ಡ, ನದಿ, ಜಲಪಾತ ಏನಿದೆ ಎಲ್ಲ ಇದೆ, ಗಾಳಿ ಇದೆ ಅಲ್ವಾ? ಇವೆಲ್ಲವೂ ಸೇರಿ ನಾವು ಅದರ ಒಂದು ಭಾಗ ಅನ್ನೋದು ತೇಜಸ್ವಿಯವರ ಕೇಂದ್ರ ಪ್ರಜ್ಞೆ. ಅವರ ಎಲ್ಲ ಬರಹಗಳಲ್ಲೂ ಅದು ಬಹಳ ಮುಖ್ಯವಾಗಿ ಕೆಲಸ ಮಾಡುತ್ತೆ ಮತ್ತು ಅದನ್ನು ತುಂಬ ನಂಬಿಕೊಂಡಿದ್ದರು. ಅದರ ಮೇಲೆ ಅಪಾರವಾದ ನಂಬಿಕೆ ಮತ್ತು ಖಚಿತವಾದಂಥ, ಬಹಳ ಸ್ಪಷ್ಟವಾದಂಥ, ನಿಖರವಾದಂಥ ತಿಳುವಳಿಕೆ ಇದೆ. ಹಾಗಾಗಿ ತೇಜಸ್ವಿ ಅವರನ್ನು ನಾವೆಲ್ಲ ಏನು ಅನ್ಕೊಂಡ್ಬಿಡ್ತೀವಿ, ಅವ್ರು ಬರೀ ಕತೆ ಬರೆದಿದ್ರು ಅಥವಾ ಒಂದು ಕಾದಂಬರಿ ಬರೆದಿದ್ರು ಅಥವಾ ಅವ್ರ ಕಾದಂಬರಿಗಳು ಕತೆಗಳು ಸಿನಿಮಾ ಆದವು, ಅವ್ರ ಕೆಲವು ಕತೆಗಳು ಸಿನಿಮಾ ಕೂಡ ಆಗಿದ್ದಾವೆ. ಸೊ ಸಿನಿಮಾ ಆದವು, ಅಷ್ಟಕ್ಕೆ ಸೀಮಿತ ಅಲ್ಲ. ಆ್ಯಕ್ಚುಲಿ ಮುಂದೆ ನೀವು ಆಸಕ್ತಿ ಇಟ್ಟು ಓದ್ತಾ ಓದ್ತಾ ಹೋದಂಗೆ ಮುಂದಕ್ಕೆ ನಿಮಗೆ ಆಸಕ್ತಿ ಇಟ್ಟು ನೀವೇನಾದರೂ ಅವ್ರ ಕತೆಗಳನ್ನ ಕಾದಂಬರಿಗಳು ಓದ್ತಾ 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 ಹೋದಂಗೆ ಅವರ ಅನೇಕ ಸೀರೀಸ್ ವಿಜ್ಞಾನದ ಬಗ್ಗೆ, ಜೀವಜಾಲದ ಬಗ್ಗೆ, ಆಮೇಲೆ ಫೋಟೋಗ್ರಫಿ ಬಗ್ಗೆ, ಹಕ್ಕಿಗಳ ಬಗ್ಗೆ, ಕನ್ನಡ ನಾಡಿನ ಹಕ್ಕಿಗಳು ಅಂತಾರೆ ಅವರು ಅದರ ಬಗ್ಗೆ ಅವರು ಬಹಳ ವಿದ್ವತ್ಪೂರ್ಣವಾದಂಥ ಲೇಖನಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ, ಹಕ್ಕಿಗಳನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ. ಕಾಡು ಅವರ ದೃಷ್ಟಿನಲ್ಲಿ ಬಹಳ ಮುಖ್ಯವಾದ ಸಂಗತಿ. ಅವ್ರು ಯಾವಾಗಲೂ ಕಾಡಿನ ಬಗ್ಗೆ ತೀವ್ರವಾಗಿ ಬರೆದವರು ತೇಜಸ್ವಿ. ಹಾಗಾಗಿ ಅವರ ಎಲ್ಲ ಕಥೆಗಳಲ್ಲೂ ಕಾದಂಬರಿಗಳಲ್ಲೂ ಆ ಒಂದು ನಿಗೂಢವಾದ ಆ ನಿಗೂಢತೆ, ಕಾಡಿನ ಒಂದು ಆ ಎಲಿಮೆಂಟ್ ಅಂತೀವಲ್ಲ, ಅಂಶ ಬಹಳ ದೊಡ್ಡದಾಗಿ ಇರುತ್ತೆ ನೀವು ಯಾವುದೇ ಕತೆ ಓದಿದ್ರು. ಇದು ಒಂದು ರೀತಿ ಅವರ ಸಾಹಿತ್ಯದ ಒಳಗಡೆ ಇರುವಂಥ ಕೇಂದ್ರ ಪ್ರಜ್ಞೆ ಅಂತೀವಲ್ಲ, ಮೋಸ್ಟ್ಲಿ ಡಿಗ್ರಿ ಓದ್ತಿರೋ PUC ಮಕ್ಕಳಿಗೆ ಮೋಸ್ಟ್ಲಿ ಇದು ಅರ್ಥ ಆಗ್ಬೋದು. ಕೇಂದ್ರ ಪ್ರಜ್ಞೆ ಅವರ ಕಥೆಗಳ ಬರೀಲಿಕ್ಕೆ, ಕಾದಂಬರಿ ಬರೀಲಿಕ್ಕೆ ಮೂಲ ಪ್ರೇರಣೆ ಮತ್ತು ಅವರ ಅದರ ಸುತ್ತಲೇ ಆ ಎಲ್ಲದನ್ನು ಬರುತ್ತೆ. ಎರಡನೇದೇನಂತಂದರೆ, ನಮಗೆ ನಿಮಗೆ ಬಹಳ ಇಷ್ಟವಾಗುವಷ್ಟು ಸರಳವಾದ ರೀತಿಯಲ್ಲಿ, ಸುಂದರವಾದ ರೀತಿಯಲ್ಲಿ, ಸರಳವಾದ ರೀತಿ
ಅಂತಂದರೆ ಒಂದು ಬದಲಾವಣೆ. ಇವತ್ತು ಪ್ರಚಲಿತ ವಿದ್ಯಮಾನದಲ್ಲಿ ತೇಜಸ್ವಿ ಯಾಕೆ ಮುಖ್ಯ ಆಗ್ತಾರೆ? ತೇಜಸ್ವಿ ಒಂದು ರೀತಿಯಾದಂತಹ ಒಂದು ಏನು ಟಸ್ಕರ್ ಅಂತ ನಾವೇನು ಕರೀತೇವೆ ಅಂದರೆ
ಏನಂತೀವಿ ಆನೆ ಸಲಗ.
ಸಲಗ ರೀತಿಯಲ್ಲಿದ್ದಂಥವ್ರು. ಬಹಳಷ್ಟು ಆನೆಗಳಿದ್ದಾವೆ ಸಾಹಿತ್ಯ ಲೋಕದಲ್ಲಿ, ಬೇರೆ ಬೇರೆ ಲೋಕದಲ್ಲಿ ಬೇಕಾದಷ್ಟು ಪಾಂಡಿತ್ಯವನ್ನು ಪಡೆದಂಥವರು ಬಹಳಷ್ಟು ಜನ ಇದ್ದಾರೆ. ಅದರೊಳಗಡೆ ಒಬ್ಬ ಸಲಗ ಅಂತಂದರೆ ನಮ್ಮ ತೇಜಸ್ವಿ. ಯಾರ ಕೈಗೂ ಸಿಗ್ತಿರ್ಲಿಲ್ಲ, ಯಾವ ಅಂಕುಶಕ್ಕೂ ಅವರು ಸಿಕ್ಕಾಕೊಳ್ತಿರ್ಲಿಲ್ಲ. ಯಾವ ಅಂಕುಶಗಳು ಸಾಧಾರಣವಾಗಿ ನಮ್ಮ ಬುದ್ಧಿಜೀವಿಗಳಿಗೆ, ಲೇಖಕರಿಗೆ, ನಾಟಕಕಾರರಿಗೆ ಎಲ್ರಿಗೂ ಇರುವಂಥ ದೊಡ್ಡ ಅಪಾಪಿತನ ಏನಾಗಿತ್ತಂತಂದರೆ, ಅಧಿಕಾರಶಾಹಿಯನ್ನು ಹೇಗೆ ಓಲೈಸಬೇಕು, ಹೇಗೆ ಓಲೈಸಿದ್ರೆ ನನಗೊಂದು ಡಾಕ್ಟ್ರೇಟ್ ಸಿಗುತ್ತೆ, ಯಾರನ್ನ ಓಲೈಸಿದ್ರೆ ನಾನು ಕಮಿಟಿಯಲ್ಲಿ ಮೆಂಬರ್ ಆಗ್ಬೋದು, ಯಾರನ್ನ ಓಲೈಸಿದ್ರೆ ನಾನು ಅದರ ಚೇರ್ಮನ್ ಆಗ್ಬೋದು, ಎಲ್ಲಿ ನನ್ನ ಪಾಂಡಿತ್ಯವನ್ನು ಪ್ರದರ್ಶಿಸಲಿಕ್ಕೆ ಒಂದು ಅವಕಾಶ ಯಾವ ರೀತಿಯಲ್ಲಿ ನಾನು ನಿರ್ಮಾಣ ಮಾಡ್ಕೋಬೋದು ಅಂತ ಎಲ್ಲ ದೊಡ್ಡ ದೊಡ್ಡವರು ಹಪಾಪಿಸಿದ್ದನ್ನ ನಾವು ನೋಡ್ತೇವೆ. ಎಲ್ಲೋ ಒಂದು ಕಡೆ ಅವರ ಮುಖ, ಅವರ ಒಂದು ಅನಾವರಣ ಆಗ್ತಾ ಇದೆ. ನಮಗೆಲ್ಲೋ ಒಂದು ಕಡೆ ಬೇಸರ ಆಗ್ತಾ ಇದೆ. ಅಂದರೆ ಅಧಿಕಾರಶಾಹಿಯ ಪರವಾಗಿ ಇರುವಂಥದ್ದನ್ನು ನಮ್ಮ ಎಲ್ಲ ತಿಳುವಳಿಕೆ ಉಳ್ಳ ಬದಲಾಯಿಸಬೇಕಾದಂತಹ ದೇಶವನ್ನು ಬದಲಾಯಿಸಲಿಕ್ಕೋಸ್ಕರನೇ ಪಾಂಡಿತ್ಯವನ್ನು ಗಳಿಸ್ಕೊಂಡಿದ್ದರು. ಇವು ಏನು ಅನ್ಸುತ್ತೆ ಅಂತಂದರೆ ಒಂದು ರೀತಿಯಾಗಿ ನಾಯಿ ಮೂಲೆ ಹಾಲು ಇದ್ದಂಗೆ ಆಗ್ಬಿಡುತ್ತೆ, ಎಲ್ಲೋ ಒಂದು ಕಡೆ ಎಲ್ಲೋ ಸಲ್ಲೋದಿಲ್ವ ಏನೋ ಅಂತ ಅನಿಸುತ್ತೆ. ಆದರೆ ನಮ್ಮ ತೇಜಸ್ವಿಯವರು ಯಾವುದಕ್ಕೂ ಅವರು ಮಣಿತಿರಲಿಲ್ಲ. ಆಮೇಲೆ ಎಷ್ಟು ಸರಳ, ಎಷ್ಟು ಸಹಜ ನಡೆ ನುಡಿ ಎರಡು ಕೂಡ. ಅವರು ಆಗಾಗ ಹೇಳೋದೊಂದು ಮಾಡಬೇಡಿ, ನೀವು ಈ ರೀತಿ ಬದುಕಿ ಅಂತ ಹೇಳಲಿಕ್ಕೆ ನಿಮ್ಗೆ ಯಾವುದೇ ರೀತಿಯ ಹಕ್ಕಿಲ್ಲ. ಯಾವಾಗ ನಾವು ಖುದ್ದ ಆ ಬದುಕನ್ನು ಬದುಕದೇ ಇದ್ದಾಗ ಇನ್ನೊಬ್ಬರಿಗೆ ಅಡ್ವೈಸ್ ಮಾಡಕ್ಕೆ ಹೋಗಬೇಡಿ ಅನ್ನೋದು. ಆಮೇಲೆ ಅವ್ರನ್ನ ನೋಡಿದಾಗ ಅವರು ದೊಡ್ಡ ಸಾಹಿತಿ, ಅವರು ದೊಡ್ಡ ಫೋಟೋಗ್ರಾಫರು, ದೊಡ್ಡ ಪೇಂಟರು ಅಂತ ಎಲ್ಲೂ ಅನಿಸ್ತಾ ಇರಲಿಲ್ಲ. ನಮ್ಮ ರೀತಿ ನಿಮ್ಮ ರೀತಿ ಇದ್ದಂಥವ್ರು. ಒಂದು ಹಳ್ಳಿ ಮೂಡಿಗೆರೆ ಅಂತ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲ ಕ್ಯಾರೆಕ್ಟರ್ಗಳ ಜೊತೆಯಲ್ಲಿ ಅವ್ರದ್ದೊಂದು ಕ್ಯಾರೆಕ್ಟರ್ ಅಷ್ಟೆ. ಅವರುಗಳ ಜೊತೆಯಲ್ಲಿದ್ದಷ್ಟು ಸ್ನೇಹವನ್ನು ಅವರು ಈ ನಗರದ ವಲಯದಲ್ಲಿರುವಂತಹ ಸಾಹಿತಿಗಳ ಜೊತೆಯಲ್ಲಿ ಅವ್ರು ಇಟ್ಕೊಂಡಿರಲಿಲ್ಲ.
ಸಂಪರ್ಕ ಇರಲಿಲ್ಲ.
ಅಷ್ಟು ಸಂಪರ್ಕ ಇಟ್ಕೊತಾನೆ ಇರಲಿಲ್ಲ. ಮಂದಣ್ಣಂತರ ಕ್ಯಾರೆಕ್ಟರ್ಗಳು, ನಮ್ಮ ಬಿರಿಯಾನಿ ಕರಿಯಪ್ಪರ ಜೊತೆಯಲ್ಲಿ ಇದ್ದಂಥ ಒಂದು ಸಂಬಂಧ ನಮ್ಮ ದೊಡ್ಡ ದೊಡ್ಡ ಮೇರು ವ್ಯಕ್ತಿತ್ವಗಳ ಜೊತೆಲಿ ಏನು ಇಟ್ಕೊತಿರ್ಲಿಲ್ಲ. ಅವರು ರೇಜಿಗೆ ಪಡ್ತಾ ಇದ್ರು, ಅವ್ರ ಜೊತೆಲಿ ಇರ್ಲಿಕ್ಕೆ ಇಷ್ಟಪಡ್ತಿರ್ಲಿಲ್ಲ.
ಇವತ್ತು ವಿದ್ಯಮಾನ, ನಮ್ಮ ಪ್ರಚಲಿತ ವಿದ್ಯಮಾನದಲ್ಲಿ ಒಬ್ಬ ಪ್ರಶ್ನಿಸಬಹುದಾಗಿದ್ದಂಥ ಒಬ್ಬ ವ್ಯಕ್ತಿ ನಾವಿವತ್ತು ಅವರಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಕೂಡ ತೇಜಸ್ವಿ ಅವರ ಒಂದು ದಾರಿಯಲ್ಲಿ ಇದ್ದು ಒಂದು ಪ್ರಶ್ನಿಸುವಂಥದ್ದನ್ನಾದ್ರೂ ಮಾಡುವಂಥದ್ದಿದ್ರೆ ಬಹುಶಃ ಅವ್ರನ್ನ ನೆನಪಿಸ್ಕೊಳ್ಳೋದಕ್ಕೆ ಒಂದು ಅರ್ಥ ಬರುತ್ತೆ ಅಂತ. ಅವರು ಇಲ್ಲ, ಅವ್ರು ಇರಬೇಕಾಗಿತ್ತು ಅಂತ ನಾವು ಅನ್ಕೊಳ್ಳೋದು ಎಷ್ಟು ವರ್ಷ ಇರ್ಲಿಕ್ಕೆ ಸಾಧ್ಯ? ಅವರಿಲ್ಲ, ಹೊರಟರು. ಆದರೆ ಅವರ ಜಾಗದಲ್ಲಿ ನಿಂತು ಪ್ರಶ್ನಿಸುವಂತಹ ಒಬ್ಬ ವ್ಯಕ್ತಿಗಳು ಬರಬೇಕಾಗಿತ್ತು. ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲರೂ ಕೂಡ ಒಂದೊಂದು ಪಕ್ಷದ ಪಕ್ಷಪಾತಿಗಳಾಗಿ ಉಳ್ಕೊಳ್ತಾ ಇದ್ದಾರೆ. ಒಂದೊಂದು ಪಕ್ಷ ಅವ್ರನ್ನ ಈ ಕ್ರಿಕೆಟರ್ಸನ್ನ ಆಕ್ಷನ್ ಮಾಡಿ ತಗೊಳ್ತಾರಲ್ಲ, ಆ ರೀತಿಯಾಗಿ ಅವರನ್ನ ಯಾವುದೋ ಒಂದು ಆಮಿಷ ಒಡ್ಡಿ ಅವರನ್ನ ಅವರ ವಕ್ತಾರರಾಗಿ ಇಟ್ಕೊಳ್ಳುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇವರೆಲ್ಲರೂ ಕೂಡ ಒಳ್ಳೆಯವರೇ, ಇಲ್ಲ ಅಂತಲ್ಲ. ಆದರೆ ಪ್ರಭುತ್ವದ ವಿರುದ್ಧ ಒಂದು ಗರ್ಜಿಸುವಂಥದ್ದು, ಒಂದು ಪ್ರಶ್ನಿಸುವಂಥದ್ದು ಕೆಲಸವನ್ನ ಒಬ್ಬ ಲೇಖಕ ಮಾಡಲಿಲ್ಲ ಅಂತಂದ್ರೆ ಆತ ಲೇಖಕ ಆಗದೇ ಇರೋದೇ ಒಳ್ಳೇದು ಅಂತ ಅವ್ರು ಹೇಳ್ತಾರೆ. ನಮ್ಮ ಪಾಂಡಿತ್ಯವನ್ನು ಪ್ರದರ್ಶನ ಮಾಡಲಿಕ್ಕೋಸ್ಕರ ಇದು ಬೇಕಾಗಿಲ್ಲ ನಮಗೆ ಅನ್ನುವಂಥ ಅಕ್ಷರ ಜ್ಞಾನ, ಸಾಕ್ಷರತೆ ನಮಗೆ ಬೇಕಾಗಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಂತಹ ವ್ಯಕ್ತಿ ನಮ್ಮ ತೇಜಸ್ವಿ. ಹಾಗಾಗಿ ಅವರು ಮೂಲವಾಗಿ ಅವರು ಇಷ್ಟಪಡ್ತಾ ಇದ್ದಂಥದ್ದು ಮಗುವಿನ ಕುತೂಹಲ ಇರುವಂತಹ ಒಂದು ಮನಸ್ಸು, ಮಕ್ಕಳಿಗೆ ಇರಬೇಕಾದಂತಹ ಒಂದು ಕುತೂಹಲ. ಯಾವುದನ್ನು ನೋಡಿದ್ರೂ ಕೂಡ 100 ಸಲ ನೋಡಬೇಕು, ಅದನ್ನೇ ನೋಡ್ತಾ ಇರಬೇಕು, ಅದರ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂತ ಹೇಳುವಂಥದ್ದು ಮಗುಗಿರುತ್ತಲ್ಲ, ಅದು ನಾವು ಬೆಳವಣಿಗೆಯಲ್ಲಿ ನಾವು ದೊಡ್ಡವರಾಗ್ತಾ ಆಗ್ತಾ ಅದನ್ನು ಕಲ್ಕೊಳ್ತಾ ಹೋಗ್ತೀವಿ. ಏನು ನಮ್ಗೆ ಅಷ್ಟು ಕುತೂಹಲ ಉಂಟು ಮಾಡೋದಿಲ್ಲ. ಹಾಗಾಗಿ ಅವರು ಆಗಾಗ ಬರೆಯುವಂಥದ್ರಲ್ಲಿ ನಾವು ನೋಡ್ತೇವೆ, ಯಾರು ತನ್ನ ಸುತ್ತಮುತ್ತ ಇರುವಂತಹ ಪ್ರಕೃತಿ, ತನ್ನ ಸುತ್ತ ಇರುವಂತಹ, ಉದಾಹರಣೆಗೆ ನಿಮ್ಮ ಒಡನಾಡಿ, ಇಲ್ಲಿ ನಿಮಗೆ ಒಂದಿಷ್ಟು ಕುತೂಹಲಕಾರಿಯಾಗಿ ಯಾವುದೂ ಕಾಣದೇ ಹೋದರೆ ಇಲ್ಲಿಯ ಗಿಡಗಳಾಗ್ಬೋದು, ಮರಗಳಾಗ್ಬೋದು, ಇಲ್ಲಿಯ ವಾತಾವರಣ, ಇಲ್ಲಿಯ ಓತಿಕಾತ, ಇಲ್ಲಿಯ ನಾಯಿ, ಇಲ್ಲಿಯ ಮಕ್ಕಳು, ಅವರ ಬೆಳವಣಿಗೆ, ಅವರ ಬಿಹೇವಿಯರ್ಗಳು, ನಡವಳಿಕೆಗಳು, ಅಣ್ಣ ಆಗ್ಬೋದು, ಅಕ್ಕ ಆಗ್ಬೋದು, ಇವ್ರನ್ನೆಲ್ಲ ನೀವು ಸ್ಟಡಿ ಮಾಡುವಂಥದ್ದು, ಇವೆಲ್ಲ ತಿಳ್ಕೊಳ್ತಾ ಹೋಗಲಿಲ್ಲ ಅಂತಂದರೆ, ಅಥವಾ ಇದನ್ನು ನೀವು ಇಷ್ಟಪಡಲಿಲ್ಲ ಅಂತಂದರೆ, ನಿಮ್ಮನ್ನು ಯಾವ ಟೂರಿಗೆ ಕರ್ಕೊಂಡು ಹೋದರೂ ಕೂಡ, ಯಾವ ಊರಿಗೆ ಕರ್ಕೊಂಡು ಹೋದ್ರು ಅಲ್ಲಿ ನೀವು ಇಂಟ್ರೆಸ್ಟಿಂಗ್ ಆಗಿ ಯಾವುದೂ ಕಾಣಲ್ಲ. ಪ್ರಪಂಚದ ಯಾವ ಮೂಲೆಗೆ ಕರ್ಕೊಂಡು ಹೋದ್ರೂ ನಿಮಗೆ ಯಾವುದೂ ಇಂಟ್ರೆಸ್ಟಿಂಗ್ ಆಗಿ ಕಾಣಲ್ಲ. ಮೂಲವಾಗಿ ನಾನಿರುವ ಜಾಗದಲ್ಲೇ ಎಲ್ಲವನ್ನೂ ನಾವು ಕಂಡ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದಾರೆ.